ಸೀರೆ ಉಡುವ ಮಹಿಳೆಯರೇ ಎಚ್ಚರ ಎಚ್ಚರ! ಸೀರೆ ಉಡುವುದರಿಂದ ಬರುತ್ತಂತೆ ಕ್ಯಾನ್ಸರ್. ಸೀರೆಯ ಪೆಟಿಕೋಟ್ ಎಷ್ಟು ಡೇಂಜರಸ್ ಗೊತ್ತಾ? ಸೊಂಟದ ಸುತ್ತ ಗಾಯಗಳು, ಹುಣ್ಣಗಳಿವೆಯೇ? ಬಿ ಅಲರ್ಟ್! ಭಾರತೀಯ ಸಾಂಪ್ರದಾಯಿಕ ಉಡುಗೆಗಳಲ್ಲಿ ಸೀರೆಗೆ ಪ್ರಥಮ ಆದ್ಯತೆ. ಸೀರೆ ಭಾರತೀಯ ಸಂಸ್ಕೃತಿಯ ಒಂದು ಭಾಗ. ಇನ್ನು ಮಹಿಳೆಯರ ಅಂದಕ್ಕೆ ಹೆಚ್ಚು ಮೆರುಗನ್ನ ನೀಡೋದೇ ಸೀರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಸೀರೆ ಬಗ್ಗೆ ಇದೀಗ ಶಾಕಿಂಗ್ ವಿಚಾರವೊಂದು ಹೊರಬಿದ್ದಿದೆ. ಸೀರೆಯಿಂದ ಕ್ಯಾನ್ಸರ್ ಬರುತ್ತೆ ಅಂದರೆ ನೀವು ನಂಬ್ತೀರಾ? ಎಸ್, ನಂಬಲೇಬೇಕು. ಯಾಕಂದರೆ ಅಂತಹ ಆಘಾತಕಾರಿ ವಿಷಯವೊಂದು ಅಧ್ಯಯನದಿಂದ ಹೊರಬಂದಿದೆ. ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚಾಗಿ ವಿವಿಧ ರೀತಿಯ ಕ್ಯಾನ್ಸರ್ ಪ್ರಕರಣಗಳನ್ನು ಗಮನಿಸ್ತಾ ಇದ್ದೀವಿ. ಅತಿ ಹೆಚ್ಚಿನ ಮಾರಕ ಕಾಯಿಲೆಯಾಗಿ ಕ್ಯಾನ್ಸರ್ ಹೆಚ್ಚಿನವರಲ್ಲಿ ಕಾಣಿಸಿಕೊಳ್ತಿದೆ. ಮಹಿಳೆಯರು ಮತ್ತು ಪುರುಷರಲ್ಲಿ ಬೇರೆ ಬೇರೆ ವಿಧದ ಕ್ಯಾನ್ಸರ್ಗಳನ್ನು ನಾವು ನೋಡ್ತಾ ಇದ್ದೀವಿ. ವಿವಿಧ ರೀತಿಯ ಕ್ಯಾನ್ಸರ್ಗಳ ಪಟ್ಟಿಗೆ ಇದೀಗ ಸೀರೆ ಕ್ಯಾನ್ಸರ್ ಕೂಡ ಸೇರ್ಪಡೆಯಾಗಿದೆ. ಅಂದರೆ ಸೀರೆಯನ್ನ ದೀರ್ಘಕಾಲದವರೆಗೆ ಉಡೋದ್ರಿಂದ ಕ್ಯಾನ್ಸರ್ ಬರಬಹುದು ಅಂತ ಹೇಳಿ ತಿಳಿಸಿದೆ. ಇನ್ನು ಸೀರೆಯನ್ನ ಉಡೋದ್ರಿಂದ ಕ್ಯಾನ್ಸರ್ ಅಂತ ಹೇಳಲಾಗ್ತಾ ಇದೆ. ಆದರೆ ಸೀರೆ ಧರಿಸುವ ಮಹಿಳೆಯರಿಗೆ ಸೀರೆಯ ಕಾರಣದಿಂದಲೇ ಕ್ಯಾನ್ಸರ್ ಬರುತ್ತೆ ಅಂತಲ್ಲ. ಸೀರೆಯನ್ನ ಉಡುವಂತಹ ಸಂದರ್ಭದಲ್ಲಿ ಮಹಿಳೆಯರು ಧರಿಸುವಂತಹ ಪೆಟಿಕೋಟ್ನಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ ಅಧ್ಯಯನಗಳು ಹೇಳಿವೆ. ವಾರ್ಧಾದ ಜವಾಹರ್ಲಾಲ್ ನೆಹರು ವೈದ್ಯಕೀಯ ಕಾಲೇಜು ಮತ್ತು ಬಿಹಾರದ ಮಧುಬನಿ ವೈದ್ಯಕೀಯ ಕಾಲೇಜಿನ ವೈದ್ಯರು ಇತ್ತೀಚೆಗೆ ನಡೆಸಿದಂತಹ ಸಂಶೋಧನೆಯ ಪ್ರಕಾರ ಸೀರೆ ಧರಿಸಿದ ಮಹಿಳೆಯರು ಹಾಕುವ ಸ್ಕರ್ಟ್ ಅಂದರೆ ಸಾರಿ ಪೆಟಿಕೋಟನ್ನು ಬಿಗಿಯಾಗಿ ಕಟ್ಟೋದ್ರಿಂದ ಈ ಕ್ಯಾನ್ಸರ್ ಬರುತ್ತೆ ಅಂತ ತಿಳಿದು ಬಂದಿದೆ. ಸೀರೆ ಉಡೋದಕ್ಕೆ ಪೆಟಿಕೋಟನ್ನು ಮಹಿಳೆಯರು ಧರಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ವೆರೈಟಿ ಆಫ್ ಪೆಟಿಕೋಟ್ಸನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಈ ಪೆಟಿಕೋಟನ್ನು ಧರಿಸುವಂತಹ ರೀತಿಯಿಂದಲೂ ಕೂಡ ಕ್ಯಾನ್ಸರ್ಗೆ ಮಹಿಳೆಯರು ತುತ್ತಾಗ್ತಾ ಇದ್ದಾರೆ. ಪೆಟಿಕೋಟನ್ನು ಹಾಕೋದಕ್ಕೆ ಪೆಟಿಕೋಟ್ನ ಮೇಲ್ಭಾಗದಲ್ಲಿ ಹಗ್ಗವೊಂದನ್ನು ಕೊಟ್ಟಿರ್ತಾರೆ. ಅನೇಕ ಮಹಿಳೆಯರು ಈ ಹಗ್ಗವನ್ನು ತಮ್ಮ ಸೊಂಟಕ್ಕೆ ಬಿಗಿಯಾಗಿ ಕಟ್ಕೊಳ್ತಾರೆ. ಅತಿ ಬಿಗಿಯಾಗಿ ಹಗ್ಗವನ್ನು ಕಟ್ಟೋದ್ರಿಂದ ನಿಮ್ಮ ಚರ್ಮ ಕೆಂಪು ಬಣ್ಣಕ್ಕೆ ತಿರುಗ್ತಾ ಹೋಗುತ್ತೆ. ಹಾಗೆಯೇ ಊದಿಕೊಳ್ಳುವ ಸಂಭವ ಕೂಡ ಜಾಸ್ತಿ ಇರುತ್ತೆ. ಇದರಿಂದ ಗುಳ್ಳೆಗಳು ಉಂಟಾಗುವ ಸಾಧ್ಯತೆಯೂ ಕೂಡ ದಟ್ಟವಾಗಿ ಇದೆ. ಇತ್ತೀಚಿನ ಅಧ್ಯಯನವು ಈ ಗುಳ್ಳೆಗಳು ಮತ್ತು ಹುಣ್ಣುಗಳು ಕ್ಯಾನ್ಸರ್ಗೆ ಕಾರಣವಾಗಬಹುದು ಅಂತ ಹೇಳಿದೆ. ಈ ಅಧ್ಯಯನವನ್ನು ಬ್ರಿಟಿಷ್ ಜರ್ನಲ್ ಆಫ್ ಮೆಡಿಕಲ್ ರಿಸರ್ಚ್ನಲ್ಲಿ ಪ್ರಕಟ ಮಾಡಲಾಗಿದೆ. ಮೊದಮೊದಲು ಈ ರೋಗಕ್ಕೆ ಸಾರಿ ಕ್ಯಾನ್ಸರ್ ಅಂತ ಹೇಳಲಾಯಿತು. ಆದರೆ ಹೆಚ್ಚಿನ ಸಂಶೋಧನೆಯನ್ನ ನಡೆಸಿದ ಬಳಿಕ ಇದಕ್ಕೆ ಮುಖ್ಯವಾಗಿ ಸೀರೆ ಉಡೋದು ಕಾರಣವಲ್ಲ, ಸೀರೆಗೆ ನಾವು ಪೆಟಿಕೋಟನ್ನು ಧರಿಸ್ತೀವಲ್ಲ, ಬಿಗಿಯಾಗಿ ಪೆಟಿಕೋಟನ್ನು ಧರಿಸುವಂತಹ ಅಭ್ಯಾಸವೇ ಕಾರಣ ಅನ್ನೋದು ತಿಳಿದು ಬಂದಿದ್ದು, ಇದಕ್ಕೆ ಪೆಟಿಕೋಟ್ ಕ್ಯಾನ್ಸರ್ ಅಂತ ಹೆಸರಿಡಲಾಗಿದೆ. ಪೆಟಿಕೋಟನ್ನು ತುಂಬ ಟೈಟಾಗಿ ಕಟ್ಟೋದ್ರಿಂದ ಹೊಟ್ಟೆ ಮತ್ತು ಸೊಂಟದ ಮೇಲೆ ನಿರಂತರ ಒತ್ತಡ ಬೀಳುತ್ತೆ. ಇದರಿಂದಾಗಿ ಚರ್ಮ ದುರ್ಬಲಗೊಳ್ಳುತ್ತೆ. ಹೀಗಾಗಿ ಗಾಯಗಳು, ಹುಣ್ಣುಗಳು ಕಾಣಿಸಿಕೊಳ್ಳುತ್ತೆ. ಇವುಗಳಿಗೆ ಚಿಕಿತ್ಸೆ ನೀಡದೆ ಹಾಗೆ ಬಿಟ್ಟರೆ ಅದು ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗುವ ಅಪಾಯ ಇದೆ ಅನ್ನುವುದೇ ಅಧ್ಯಯನದಿಂದ ತಿಳಿದು ಬಂದಿರುವಂತಹ ಗಂಭೀರ ಅಂಶ.
ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಸೀರೆ ಉಡುವಂತಹ ಮಹಿಳೆಯರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕಿದೆ. ನಿಮ್ಮ ಚರ್ಮದ ಮೇಲೆ ಅತಿ ಹೆಚ್ಚು ಒತ್ತಡವನ್ನು ನೀಡದ ರೀತಿಯಲ್ಲಿ, ಕಿರಿಕಿರಿಯನ್ನು ಉಂಟು ಮಾಡದ ರೀತಿಯಲ್ಲಿ ಪೆಟಿಕೋಟ್ಗಳನ್ನು ಧರಿಸಬೇಕು ಅಂತ ವೈದ್ಯರು ಸಲಹೆಯನ್ನು ಕೊಡ್ತಾರೆ. ಒಂದು ವೇಳೆ ನಿಮ್ಮ ಸೊಂಟದ ಸುತ್ತಮುತ್ತ ಎಲ್ಲಾದರೂ ಗಾಯಗಳಿದ್ದರೆ ಅಥವಾ ಹುಣ್ಣುಗಳು ಕಾಣಿಸಿಕೊಂಡಿದ್ದರೆ ಅದನ್ನು ಹಾಗೆಯೇ ಬಿಡದೆ, ನಿರ್ಲಕ್ಷ್ಯ ವಹಿಸದೆ ವೈದ್ಯರನ್ನು ಸಂಪರ್ಕಿಸಿ ಪರೀಕ್ಷಿಸಿಕೊಳ್ಳಿ. ಇದು ಮುಂದಿನ ದಿನಗಳಲ್ಲಿ ಆಗುವಂತಹ ದೊಡ್ಡ ಅನಾಹುತವನ್ನು ತಡೆಯುವಲ್ಲಿ ಸಹಕಾರಿಯಾಗುತ್ತೆ.